दरवान कट्टर ले दनिया मामा बाट लेला ऐसी तरह ये एंड सीन व्हाट इज़ हैपनिंग स्टार्टिंग ऑफ़ दनिया मामा न्यू वे स्टार्ट मारे सो थैंक यू अदूतुंबा शर्मिला ली एल्ला कर्स्ट कर्स्ट तो योर रोली वो दे तुम रोली करते हो क्योंकि फर्स्ट ऑफ़ल से मधुल नेदागी ये लोगों नमस्कार एक्च ಫಸ್ಟ್ ಟೈಮ್ ಜನಾರ್ದನ್ ಸರ್ ನಂಗೆ ಫೋನ್ ಮಾಡಿ ಈ ಸಿನಿಮಾ ಬಗ್ಗೆ ಹೇಳಿದ್ರು ಪಾತ್ರ ಬಗ್ಗೆ ಈ ಒಂದು ಕೊಟ್ಟಿದ್ರು ಫೋನ್ ಅಲ್ಲಿ ಅದಾದ್ಮೇಲೆ ಅವ್ರಿಗೆ ಮೀಟ್ ಮಾಡಿ ಆನೆಸ್ಟ್ಲಿ ನಂಗೆ ತುಂಬ ಐ ವಾಸ್ ವೆರಿ ಈ ಪಾತ್ರ ಮಾಡಬೇಕಂತ ಯಾಕಂದ್ರೆ ಈ ಸಿನಿಮಾದಲ್ಲಿ ದೆನ್ ಫುಲ್ ಸೀಕ್ವೆನ್ಸಸ್ ತುಂಬಾ ಇದೆ ಈ ಸಿನಿಮಾದಲ್ಲಿ ಫಾರ್ ಮೀ ಆಲ್ವೇಸ್ ನಂಗೆ ಒಂದು ಚಾಲೆಂಜ್ ಇತ್ತು ಮೈಂಡ್ ಇತ್ತು ಆ ಥರ ಒಂದು ಪಾತ್ರ ಸಿಗಬೇಕಂತ ಬಟ್ ಇಟ್ ಬಿ ವಿತ್ ರೈಟ್ ಟೀಮ್ ಸೊವಿಯಸ್ಲಿ ನೋ ಬೆಟರ್ ದೆನ್ ನಮ್ಮ ಡೈರೆಕ್ಟರ್ ಜನಾರ್ದನ್ ಸರ್ ಡಿಒಪೀಸ್ ಇಂಪಾರ್ಟೆಂಟ್ ಯಾಕಂದ್ರೆ ಈ ತರ ಸೀನ್ಸ್ ಶೂಟ್ ಮಾಡಬೇಕಂದ್ರೆ ಇಟ್ ಹ್ಯಾಸ್ ಟು ಲುಕ್ ಎಸ್ಥೆಟಿಕ್ ಅಂದ್ರೆ ಸುಮ್ಮನೆ ಒಂದು ಲೇಡಿ ಡಾನ್ ಥರ ಬಂದು ಏನೋ ಡೂಪ್ ಎಲ್ಲ ಹಾಕಿ ಅದು ಚೆನ್ನಾಗಿ ಕಾಣಲ್ಲ ಅಂತ ನಾನೇ ಅವ್ರಿಗೆ ನಾನು ಅಡ್ವೈಸ್ ಮಾಡಿದೆ ಸೊ ಲೆಟ್ ಮಿ ಟ್ರೇನ್ ಫಾರ್ ಇಟ್ ಅಂಡ್ ಲುಕ್ ಗುಡ್ ಇನ್ ದ ಫಿಲ್ಮ್ ಸೊ ಅದ್ವೈತ ಆಂಡ್ ವೆಲ್ ಎಸ್ ಶಾಂತಿಸಾಗರ್ ಅವರು ಐಕ್ ದೇವ್ ಶಾಟ್ ಇಟ್ ವೆರಿ ಎಸ್ಥೆಟಿಕ್ಲಿ ಅಂಡ್ ಕೋರ್ಸ್ ಈ ಸ್ಟೆಲಾರ್ मलटिस का प्रतियोल कैरेक्टर ट्येंट है वेरी ट्यक्टर्स अटूव टू सी दूसर्स याच हार्ति अर्ण फ्रम टी एफ विजय सुब्रमण्यम हूँ क्रियाेटिवली सो इनवास योगी वेल योगी आलो इत गट्री फ्रम वेर सीन फ्रम I don't know. I think uh, nine two thousand or something like that. Of course, digal to Jiten and Kelsamani, This is almost my what sixth film. Eighth <laughs> film, I think. Or I don't know, fourth film. <laughs> <laughs> I think yeah, uh, almost Santay <laughs> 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 Manchanda yeah. So you I mean, I, I know them for many years now. But um, of course, and first of all, congratulations. Uh, I think he's actually one of the best uh, artists in our industry and uh, it's always a pleasure working with him. I don't need feel to shoot, I feel like I'm in a very comfortable environment, especially out in Daga. Then, of course, Danya is the first time i the new crop of the Kannada film industry. So, Rijwaglu, she's very down to earth, and you know she doesn't come with qualms on set. but and I really enjoyed working with her. Of course, Anirudh, when I was like, oh my god, such a good actor. And uh, you know, in cinema, I would love to work with him. So, settle no, yeah. Climax one scene there, I think it was a very good scene. <laughs> ಶಂಕರ್ ಅವ್ರ ಐ ತಿಂಕ್ ಮೂರ್ನೇ ಸಿನಿಮಾ ಮಾಡಿದ್ದೀನಿ ಸೊ ಅಗೇನ್ ನಾಗಭೂಷಣ್ ಐ ತಿಂಕ್ ಓವರ್ ಆಲ್ ಈ ಸಿನಿಮಾ ತುಂಬಾನೇ ಕಾಂಪ್ಲಿಕೇಟ್ ದೇಶ್ ಪಾಂಡೆ ಸರ್ ಬಟ್ ಸಿನಿಮಾದಲ್ಲಿ ಅವ್ರ ಹೆಸರು ಸುಲೆಮಾನ್ ಅಂತ ಸೊ ಐ ಥಿಂಕ್ ಐ ಥಿಂಕ್ ವೆರಿ ಲೈಕ್ ಇನ್ವಾಲ್ವ್ ಈ ಈ ಪ್ರಾಜೆಕ್ಟಲ್ಲಿ ನನ್ನ ನನ್ನ ಕ್ಯಾರೆಕ್ಟರ್ಸ್ ಎಲ್ಲಿ ನಿತ್ಯರ್ ಕ್ಯಾರೆಕ್ಟರ್ ಸೊ ಐ ಥಿಂಕ್ ಅ ವೆರಿ ಸ್ಟಿಲ್ ಇನ್ ದಟ್ ಜೋನ್ ಬಟ್ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ದ ಸ್ಕ್ರಿಪ್ಟ್ ತುಂಬಾ ಕಾಂಪ್ಲಿಕೇಟೆಡ್ ಆಗಿತ್ತು ಅಂದರೆ ಫಸ್ಟ್ ಟೈಮ್ ನಾನು ಕೇಳಿದಾಗ ನಾನು ಆ್ಯಕ್ಚುಲಿ ಜನಾರ್ದನ್ ಸರ್ ಅವರಿಗೆ ಕೇಳಿದೆ ಹೌ ಯು ಗೋಯಿ ಟು ಶೂಟ್ ದಿಸ್ ಬಿಕಾಸ್ ಇಟ್ಸ್ ಎವ್ರಿ ಸೀನ್ ಇಸ್ ಸೋ ಡಿಫಿಕಲ್ಟ್ ಟು ಎಕ್ಸಿಕ್ಯೂಟ್ ಆ್ಯಂಡ್ ಐ ಥಿಂಕ್ The execution part too much unique. It's very unique. I know, Pratyoogro actor hailing today. That's cinema unique. You know, it's very unique. It's different. But I think this is a very new kind of subject, and uh, I think I'm very excited to be a part of it. So I'm hoping the trailer uh, is liked by a lot of people. And cinema August 20th release. So I'm wishing the team all the very best. Yeah, that hailing part, I can't even hailing. Wow, welcome, Please. And I'm instead of that, I'm not even out. I'm ಅದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಇಲ್ಲಿ ಸೇರಿರೋದಕ್ಕೆ ಧನ್ಯವಾದಗಳು ಪೌಡರ್ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಫ್ರಮ್ ಸ್ಟಾರ್ಟ್ ಟು ಫಿನಿಶ್ ಲೈಕ್ ನನ್ನ ಲೈಫ್ ನಲ್ಲೇ ಥಿಂಕ್ ದ ಮೋಸ್ಟ್ ಮೆಮೊರೇಬಲ್ ಎಕ್ಸ್ಪೀರಿಯನ್ಸ್ ಆಗಿ ಉಳ್ಕೊಳ್ಳುತ್ತೆ ಕಾರ್ತಿಕ್ ಸರ್ ಯೋಗಿ ಸರ್ ಫಾರ್ ಗೇವಿಂಗ್ ಮೀನ್ ದಿಸ್ ಆಪರ್ಚುನಿಟಿ ಟಿವಿ ಎಫ್ ಅವರ ಮೊದಲನೇ ಹೆಜ್ಜೆ ಈಗಾಗಲೇ ಟ್ರೇಲರ್ನ ನೋಡಿರ್ತೀರ ಕೆ ಆರ್ ಜಿ ಸಂಸ್ಥೆ ಏನಂದರೆ ದೇ ಆರ್ ನೋನ್ ಟು ಮೇಕ್ ಯುನೀಕ್ ಆನ್ಸ್ಕ್ರಿಪ್ಟ್ಸ್ ಸೊ ಆ ಥರ ಒಂದು ಕಥೆನ ನಮ್ಮ ಡೈರೆಕ್ಟರ್ ಜನಾರ್ದನ್ ಸರ್ ಅವರು ತುಂಬ ಚೆನ್ನಾಗಿ ಅಂತ ಹೇಳಲೇಬೇಕು ಏನಪ್ಪ ನಾ ಮಾತಾಡಬೇಕಾದ್ರೆ ಮೈಕಿಂಗ್ ಓಕೆ ಸೊ ನಮ್ಮ ಡೈರೆಕ್ಟರ್ ಸರ್ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಹೇಳಬೇಕು ಫೈನಲಿ ಟು ದ ಸ್ಟಾರ್ ಕಾಸ್ಟ್ ದಿಗಂತ್ ಅವರು ಅವರು ಶರ್ಮಿಲಾ ಅವರು ನಮ್ಮ ರಂಗಾಯನ ರಘು ಸರ್ ರವಿಶಂಕರ್ ಸರ್ ದೇಶಪಾಂಡೆ ಸರ್ ಮತ್ತೆ ಅವರು ಆ್ಯಂಡ್ ಹುಲಿ ಕಾರ್ತಿಕ್ ಅವರು ಎಲ್ಲರ ಜೊತೆ ಕೆಲಸ ಮಾಡಿ ನನಗೆ ತುಂಬಾ ತುಂಬಾ ಖುಷಿ ಆಯಿತು ಎಲ್ಲರೂ ಹೇಳ್ತಾರೆ ಶೂಟಿಂಗ್ ಮಾಡ್ಬೇಕಂದ್ರೆ ಕಲಿತ್ವಿ ಇದನ್ನ ಕಲಿತು ಅದನ್ನ ಕಲಿತೀವಿ ನನಗೆ ನಿಜವಾಗ್ಲು ಇಟ್ ಜಸ್ಟ್ ಲೈಕ್ ಕೋಸ್ಟರ್ ರೈಟ್ ಇಟ್ ಇಸ್ ಸೋ ಮಚ್ ಫನ್ ಎಷ್ಟು ಮಜಾ ಮಾಡಿದ್ವಿ ಸೆಟ್ನಲ್ಲಿ ನಲ್ಲಿ ಅಂದ್ರೆ ಅದು ರಿಫ್ಲೆಕ್ಟ್ ಆಗಿದೆ ನಮ್ಮ ಸಿನಿಮಾದಲ್ಲಿ ಸೊ ಟ್ವೆಂಟಿ ತರ್ಡ್ ಆಗಸ್ಟ್ ಮರೀದೆ ನಮ್ಮ ಸಿನಿಮಾನ ನೋಡಿ ಈ ಒಂದು ಗ್ಲೂಮಿ ಅಟ್ಮಾಸ್ಫಿಯರ್ ಮೊನಾಟನಸ್ ಲೈಫ್ ಸ್ಟೈಲ್ ಇಂದ ಒಂದು ಬ್ರೇಕ್ ಬೇಕು ಅಂದ್ರೆ ಇಪ್ಪತ್ತ್ ಮೂರನೇ ತಾರೀಕು ಥಿಯೇಟರ್ ನಲ್ಲೇ ನೋಡಿ ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್